ಎಂದರೆ ಸೈತದೇನೋ ಬಡದರ ಹೊತ್ತಿಗೆ. ಎಟ್ಟು ಹೇಳಿದ್ರೆ ತಿಳಿಯಲದಾಗ್ಯದ ಉತ್ನಾಳ ಮ್ಯಾಳಿಗೆ. ಶಟ್ಟದ ಬಂದವ್ರಿಗೆ ನೆಟ್ಟಿ ಹಿಡಸುದು ನಮಗ ಗೊತ್ತಿಗೆ. ಶಟ್ಟದ ಬಂದವ್ರಿಗೆ ನೆಟ್ಟಿ ಹಿಡಸುದು ನಮಗ ಗೊತ್ತಿಗೆ.
ಕಟ್ಟಿದ ಮಾತ ಕಟ್ಟಿದ ಬೊತ್ತೆ ಹೋಗುವುದಿಲ್ಲ ಕಡಲೆ. ಮಾನವ ಜನ್ಮ ಪುಣ್ಯ ಮಾಡಿ ಕಟ್ಟುಗೋ ಪದರೇಲೆ. ಸಿದ್ಧರ ಪಾದ ಹಿಡದ ಹೋಗೋ ಮುಕ್ತಿ ಬಾಗಲಿಗೆ. ಸಿದ್ಧರ ಪಾದ ಹಿಡದ ಹೋಗೋ ಮುಕ್ತಿ ಬಾಗಲಿಗೆ.
ಕೋಟಿನ ಕೋಟಿ ಜನ ಕೂಡ್ಯದ ಶೆಟ್ಟಿ ಜಾತರಿಗೆ. ಮಲ್ಕರಿ ಸಿದ್ಧನ ಸಿದ್ಧಾಶ್ರಮ ಮುಮ್ಮೆಟ್ಟ ಬದಿಗೆ. ಚಿಂಚೋಳಿ ಮಹಾರಾಜ್ರ ಮಠದಾಗ ದುಡದರ ದುಃಖ ಆಗುದ ಕಡಿಗೆ. ಅಮೋಘ ಸಿದ್ಧನ ಪೌಳ್ಯಾಗ ದುಡದರ ದುಃಖ ಆಗುದ ಕಡಿಗೆ.
ಕಟ್ಟಿದ ಮಾತ ಕಟ್ಟಿದ ಬೊತ್ತೆ ಹೋಗೋದೆಲ್ಲ ಕಡಲೆ. ಮಾನವ ಜನ್ಮ ಪುಣ್ಯ ಮಾಡಿ ತೋಟದ ಪದರೇಲೆ. ಸಿದ್ಧರ ಪಾದ ಹಿಡದ ಹೋಗೋ ಮುಕ್ತಿ ಬಾಗಲಲೆ. ಸಿದ್ಧರ ಪಾದ ಹಿಡದ ಹೋಗೋ ಮುಕ್ತಿ ಬಾಗಲಲೆ.
ತುಕಾರಾಮ ಮಹಾರಾಜ್ಗ ಜನ ತರೋ ಬಾಳ ಶಾಣ್ಯ ಮಾತಿಗೆ. ಬಿಳಿಯಣಿ ಸಿದ್ಧನ ಬಿಗುವ ಬಾಳು ಹಾಡು ಹಾಡಿಗೆ. ಅಂಶದ ತುಕಾರಾಮ ಕೈ ಬಾರದಿಯರ ಶರೋ ಸಿದ್ಧರ ಪಾದಿಗೆ. ಅಂಶದ ತುಕಾರಾಮ ಕೈ ಬಾರದಿಯರ ಶರೋ ಸಿದ್ಧರ ಪಾದಿಗೆ.
ಕಟ್ಟಿದ ಮಾತ ಕಟ್ಟಿದ ಬೋತೆ ಹೋಗೋದೆಲ್ಲ ಕಡಲೆ. ಮಾನವ ಜನ್ಮ ಪುಣ್ಯ ಮಾಡಿ ಕಟ್ಟಿಗೋ ಪದರೇಲೆ. ಪಾದ ಹಿಡದ ಹೋಗೋ ಮುಕ್ತಿ ಬಾಗಿಲಿಗೆ, ಇದರ ಪಾದ ಹಿಡದ ಹೋಗೋ ಮುಕ್ತಿ ಬಾಗಿಲಿಗೆ.
ಸಭಾ ಪಂಡಿತರಲ್ಲಿ ಶಮನೆ ಪ್ರಾರ್ಥನೆ. ಇಂದಿನ ದಿವಸ ಹಗಲಿ ಕಾರ್ಯಕ್ರಮ ಇದ್ದರೂ ಕೂಡ ತಾವೆಲ್ಲರೂ ತನು ಮನ ಧನದಿಂದ ಈ ಭಗವಂತನ ಸೇವೆಯಲ್ಲಿ ಒಂದು ಲಾಭದ, ಇದರಲ್ಲಿ ಒಂದು ಶಕ್ತಿ ಅದ ಹೇಳಿ ತಾವೆಲ್ಲ ಇಲ್ಲಿ ಕೂಡೀರಿ. ಇಲ್ಲಿ ಮಹಾತ್ಮರು ಹೇಳ್ತಾರೆ, ನಾವು ನೀವು ಈ ಜಗತ್ತದೊಳಗೆ ಹೆಂಗ ಇದ್ದೆವು ಅನ್ನೋದು ನಿಮಗೆ ಹೇಳುದ.
ಜಗತ್ತದೊಳಗ ಹೆಂಗಿದ್ದೇವ ಅನ್ನೋದು ಹೇಳುದದ.
ಹಾ,
ಈ ಕಾಣಿಸಲ್ರೇನ್ ಹೆಂಗಾರ ಅನ್ನೋದು
ಇ- ಇವ ಹೆಂಗ ನೋಡ್ರಿ ಗೌಡ್ರು ನಮದು.
ಯಾಕ್ರಿ ಈಗ ಎಲ್ಲ ಹಾ
ಇವರು ದೊಡ್ಡ ತುಡುಗರು, ಇವರು ಇವ್ರು ಎಲ್ಲಕ್ಕಿಂತ ದೊಡ್ಡ ತುಡುಗರು.
ಯಾಕ್ರಿ?
ಇದು ಹೆಂಗ ಆಗ್ತದ ಹೇಳಿ ನಿಮಗ.
ಹಾ
ಇಬ್ರು ಗಂಡ ಹೆಂಡತಿ ಊಟಕ್ಕೆ ಕೂತಾರ.
ಹಾ ಹಾ
ಊಟಕ್ಕೆ ಕುರಾನ ಕುಂಡ್ರಾನ ಒಬ್ಬ ದೋಸ್ತ್ ಬಂದಾನ.
ಹಾ ಹಾ ಬರ್ತಾರ ಬಿಡ್ರಿ.
ಬರೋಣ, ಅವ ಬರ್ರಿ ಊಟ ಮಾಡಕತ್ರಿ ಅತ್ತನ. ನೀವು ಊಟ ಮಾಡೋರು ಭಾಳ ಮಂದಿ ಯಾರೆತ್ತು ಒಬ್ರ ಅತ್ತಾರ, ಇಲ್ಲಿ ದೇವ್ರ ಹೆಸರು ತೋರಿ ಅತ್ತಾರ.
ಹಾ ಹಾ ಹೌದು ಹೌದು.
ಊಟ ಮಾಡ್ಲಕ್ ಬರ್ರಿ ಅನ್ನೋನ ಬಂದ್ ಕೂತೇ ಬಿಡುದ್ರಿ ಊಟಕ್ಕೆ.
ಹಾ
ಗಂಡ ಹೆಂಡತಿ ನಾಲ್ಕು ರೊಟ್ಟಿ ಕಟ್ಕೊಂಡು ಬಂದವ, ಅವ ಇಟ್ಟು ಬಂದು ಕೂತು ಉಂಡೆ ಬಿಟ್ಟವ.
ಹಾ ಹಾ
ಅವ ಹೆಂಡತಿ ಅಂದಳು, ಏನು ಯಾರಿಗ್ ಕರಿಬೇಕು ಯಾರಿಗ್ ಬಿಡ್ಬೇಕು ನಿನಗೆ ಗೊತ್ತ ಇಲ್ಲ, ಊಟಕ್ಕೆ ಬಾ ಅನ್ನೋ ಕೂತ ಎಲ್ಲ ಉಂಡು ಹೋದ, ಎದಕ್ ಕರೆದಿದ್ದೆ ಅವನಿಗತ್ತ?
ಹೆಣ್ತಿ ಅಂದಳು.
ಹೆಂಡತಿ ಬೇಯ್ಲಕತ್ತಳು, ಎಂತ ದೋಸ್ತ ನಿಂದು?
ಹಾ ಹಾ ಬಾ ನನ್ನ ಕುತ್ತೇ ಬಿಡ್ತಾನ.
ಅವ ಅಂದ, ಇಂದ್ ಉಂಡಿರ್ಬೇಕು ಬಿಡು, ನಾಳೆಗೆ ನಾ ಉಣ್ತಾನೆ ಯಾಕ ಸುಮ್ ಕುಂಡ್ರಿ ನೀ ಅಂದವ ಗೌಡ.
ಹೌದು ಹೌದು.
ಮರುದಿನ ಊಟಕ್ಕೆ ಕುಂಡ್ರಕ್ಕೆ ಬರ್ಬಾರ್ದಕ್ ಮತ್ ಬಂದೇ ಬಿಟ್ಟವ.
ಮರ್ದಿನನು ಬಂದೇ ಬಿಟ್ಟ.
ಆಕೆ ಅಂದಳು, ನೋಡ್ರಿ ಬರ್ಲಕತ್ತೇನ ಕರಿಬೇಡ್ರಿ ಅಂದಳು.
ಹಾ ಹಾ
ಏ ನಿನ್ನೆ ಉಂಡಾನ, ನಿನ್ನೆ ಉಳ್ಳಿಕ್ಕಿಲ್ಲ ಬಂದು ಕೂತಾನ, ಇಂದ್ಯಾಂಗ ಬರ್ತಾನ ನೋಡ್ರಿ ಬರಂಗ್ ಕಾಣಿಸ್ತಾನ ಅಂದಳಾಕಿ.
ಹೇ ಹೇ ಬರುದಿಲ್ಲಿಂದ. ಹಾ ಹಾ
ಅನಾಟಿಗೆ ಅವ ಅಂದ್ರೆ, ಓ ಬರ್ರಿ ಊಟ ಮಾಡಕತ್ರಿ, ಹಾ ಆಯ್ತ್ರಿ ಬಂದದ್ ಕುತ್ತೆ ಬಿಟ್ಟ,
ಏ ಸೀನಿ ಹತ್ಯದ ಪಕ್ಕ.
ಎಲ್ಲ ಹೊಡೆದು ಹೋಗೇ ಬಿಟ್ಟ.
ಹಾ ಹಾ
ಅಕ್ಕಿ ಅಂದಳು, ನಿನ್ನ ದೇವಸ್ಥಾವ ಎಂತ ದೋಸ್ತ ಮಾರಾಯ ತಂದು ಬೇಯ್ಲಕತ್ತಳು.
ಅಂತ ದೋಸ್ತವ. ಹಾ ಹಾ
ಇರ್ಲಿ ಬಿಡು ಅಂದವ. ಇನ್ ಬರ್ತಾನರಿ ಯಾಕ ಕರಿಲೇರಿ ಯಾಕಂದ.
ಇನ್ ನಾಳೆ ಹಿಡಿದು ಕರೆಯಂಗಿಲ್ಲ.
ಆಕಸ್ಮಿಕ ಮೂರನೇ ದಿನಕ್ಕೆ ಊಟಕ್ಕೆ ಕೂತ್ರು ಮತ್ತೆ ಬರಬಾರ್ದಕ್ಕೆ ಬಂದೇ ಬಿಟ್ಟವ.
ಏ ಮತ್ ಬಂದೇ ಬಿಟ್ಟ.
ಅವ ಬರುದಕ್ಕ ಆಕಿ ಅಂದಳು, ನೋಡು ಬರ್ಲಾತ್ತಾನ ಮುಚ್ಚ ಬಾಕಲ ಅಂದಳು ಆಕಿ.
ಹಾ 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 ಕರಿಬೇಡಿಂದ
ಎಂದ ಕರಿಬೇಡ, ಇನ್ನೊಂದು ನಾಟಕ ಮಾಡುನು, ನೀ ಅವ ಒಳಗ ಬರಾಟಿಗೆ ನಾ ನಿನಗ ಹೊಡಿತೀನು.
ಹಂಗ. ಹಾ ಹಾ
ಇಬ್ರು ದಂಗಾಲ್ ಮಾಡಿ ಜಗಳ ತೆಗ್ದ ಮಾಡು ಗಂಡ ಹೆಂಡತಿ, ಇವು ಎರಡು ಜಗಳ ಆಡ್ಲತ್ತ ಹೋಗ್ಬಿಡ್ತಾನ.
ಹೊಳ್ಳಿ ಹೋಗ್ತಾನವ.
ಇಟ್ಟ ಅನಾಟಿಗೆ ಅವ ಒಳಗ ಬಾಕಲಾಗ ಬಂದ್ರಿ ಹೆಂಡತಿಗೆ ಒಂದ್ ಬಿಟ್ಟು ಏಟ ಬಡನ, ಯವ್ವ ಯಪ್ಪ ಯವ್ವ ಯಪ್ಪ ಅನಾಟಿಗೆ ಏನೋ ಜಗಳಾಡ್ ಹೊಯ್ಯ ತಳ್ಳತಣ, ಏನೋ ಜಗಳಾಡ್ಲತ್ತರ್ತೀರ, ಅವ ಹೊರಗೆ ಹೋಗ್ಬಿಟ್ಟ.
ಹಾ ಹಾ
ಹೊರಗೆ ಹೋಗಿ ಅವ ಏನ್ ಮಾಡ್ದ, ಬಾಕಲ್ ಮುಚ್ಚಿ ಹೊರಗೆ ನಿತ್ತವ.
ಹೌದು.
ಇವ ಏನ್ ಅನ್ಬೇಕು ಗಂಡ, ಏ ಹೊಯ್ದ ಅವ ಬರೋಣ ನಿನಗ್ ಸುಮ್ ಹೊಡೆದಂಗ್ ಮಾಡಿ ನಾನ, ಅವ ಬರೋಣ ನಿನಗೆ ಸುಮ್ ಹೊಡೆದಂಗ್ ಮಾಡಿದ, ಎಷ್ಟು ಜೋರ್ಲಿ ಹೇಳಕತ್ತಿದೀನಿ ಅಂದ ಅಕ್ಕಿ ಏನ್ ಅನ್ಬೇಕು, ನನಗೇನ್ ತಿಳಿಯಂಗಿಲ್ಲ ಏನ್ರಿ, ಅವ ಬರೋಣ ನಾನು ಸುಮ್ ಅತ್ತಂಗ್ ಮಾಡೀನ್ರಿ ಅಂದವ.
ಹಾ ಎಟ್ಟಳ್ಳಕತ್ತಿದಿ? ಹಾ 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 ಹೌದು ಹೌದು ಹೌದು, ಸುಮ್ಮ ಹತ್ತಂಗ್ ಮಾಡೀನಿ.
ಅವ ನಾನು ಸುಮ್ ಅತ್ತಂಗ್ ಮಾಡೀನ್ರಿ ಅತ್ತ ಅಕ್ಕಿ ಅಂದ್ರತ್ತ.
ಹಾ
ಆಟೋ ತಾನ ಹೊರಗೆ ನಿಂತಾನವ, ಅವ ಏನ್ ಅನ್ಬೇಕು, ನಾನು ಸುಮ್ ಹೋದಂಗ್ ಮಾಡೀನಿ ಅಂತ ಹೇಳಿ ಒಳಗೆ ಬಂದ್ ಬಿಡ್ತತ್ರಿ.
ಹ್ಮ್ ಮತ್ತ ಊಟಕ್ಕೆ
ಮತ್ ಇಂಥವು ಇಲ್ರಿ, ಯಾವ ಎಲ್ಲಿ ಹೇಳ್ಬೇಕನ್ನೋದು ಗೊತ್ತಬೇಕಿಲ್ರಿ.
ಇಲ್ಲ ಇಲ್ಲ ಹಾ ಹಾ
ಒಬ್ಬ ಕ ಬಹಳ ತಿಳಿಬೇಕು, ಅನುಭವದಲ್ಲಿ ತಿಳಿಬೇಕು.
ಹಾ ಹಾ ಹೌದು.
ಒಂದ್ ಮಾತು ಹೇಳ್ತೀನಿ ನಿಮಗ, ಇರ್ಲಿ ಬಿಡ್ರಿ, ಅವ್ರು ಎಷ್ಟು ಬೆಳೆಸ್ತಾರ ಗೊತ್ತಾಗ್ಯದ.
ಹಾ
ಒಂದು ಮಾತು ಹೇಳಿ ಹಾಡ್ತಾ ಹಾಡುವಳಗ ಮಾತು ಬಹಳ ಹೇಳಿದ, ಇದು ಒಂದೇ ಮಾತು ಹೇಳಿ ಹಾಡುದ.
ಹೌದು.
ಯಾಕೆ ಹೇಳುದ ಅಂತ ಕೇಳಿದ್ರ ತುಡುಗರ್ದು ಹೇಳುದ.
ಹಾ ಹಾ ಹೌದು.
ಒಬ್ಬ ಕಳ್ಳ
ಹಾ
ಒಬ್ಬ ಕಳ್ಳ ತುಡುಗ ಮಾಡಿ ರಾಜನ ಕೈಯಾಗ ಒಯ್ದು ಸಿಕ್ಕವ.
ಹೌದು
ಅವನಿಗೆ ಗಲ್ ಶಿಕ್ಷೆ ಆಯ್ತು ಕಳ್ಳಗ.
ಹೌದು ಹೌದು
ಕಳ್ಳಗ ಗಲ್ ಶಿಕ್ಷೆ ನನ್ನ ಒಯ್ದು ಜೇಲದಾಗ ಒಯ್ದು ಅವನಿಗೆ ಗಲ್ ಶಿಕ್ಷೆ ಮಾಡ್ಲಕ್ ಜೇಲಾದ ಸಾಹೇಬನಂತೇಳಿ ಒಯ್ದರು.
ಹೌದು.
ಒಯ್ದು ಹಗ್ಗ ಹಾಕಿ ಜಗ್ಗವ್ರಿದ್ರು ಕೊಳ್ಳಿಗಿ. ಅವ ಯಾನಂದ ಆ ಜೇಲಾರ್ ಸಾಹೇಬ್ಗ, ನನ್ನ ಹಂತಿಲಿ ಒಂದು ಬಹಳ ಇದ್ಯ ಇತ್ರಿ, ಆ ನಾ ಸತ್ತಂದ್ರ ಇದ್ಯನೇ ಮುಣುಗ್ತದ, ಅದೊಂದು ಇದ್ಯ ಕಲ್ತಿದ್ರಿ ಅಂದ್ರೆ ಯಾರಿಗಾರ ಕೊಡ್ತಿದ್ದ, ನೀವು ಯಾರೇ ಅದ್ರ ಮ್ಯಾಗ ಉಪಜೀವನ ಮಾಡ್ಕೋತಿದ್ರಿ, ನನಗ್ ಕೊಂದ್ರಿ ಅಂದ್ರೆ ಅದು ನನ್ನ ಜೋಡಿನೇ ಆ ಇದ್ಯ ಹೋಗ್ಬಿಡ್ತದ್ರಿ, ಅದೇ ಒಂದು ಚಿಂತೆ ಆಗ್ಯದ ತನ್ನ ಅವ ತುಡುಗ.
ಹಾ ಹೌದು. ಹೌದು ಹೌದು.
ಅವ ಜೇಲರ್ ಸಾಹೇಬ್ ಹೋಗಿ ರಾಜಾಗ ಹೇಳ್ದ, ಏನ್ರಿ ಅವನಿಗೆ ಗಲ್ಲಕ್ ಶಿಕ್ಷೆ ಆಗ್ಯದಲ್ರಿ, ಅವನಿಗೊಂದು ಇದ್ಯ ಆದತ್ರಿ.
ಹಾ.
ಏನ್ ಇದ್ಯ ಅದ? ಅವನ ಅಂತಿಲ್ ಇಂಥ ಇದ್ಯ ಆದತ್ರಿ, ಒಂದು ತಪ್ಪಲದತ್ತ ಕೆಬ್ಬಣ ಮ್ಯಾಗ ಹಿಂಡದ ಅಂದ್ರ ಬಂಗಾರ ಆಗ್ತದತ್ರಿ ಅದು.